ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವುದು ಲೋಕಾಯುಕ್ತ ಗುರಿಯಾಗಿದೆ. ಮೀನುಗಾರಿಕೆ ಇಲಾಖೆ, ಕಾರ್ಮಿಕ ಇಲಾಖೆ ಹಾಗೂ ನಗರಸಭೆಗೆ ಸಂಬಂಧಪಟ್ಟ ದೂರುಗಳು ಯಾವುದೇ ಕಾರಣಕ್ಕೂ ಅಮಾಯಕ ಜನರನ್ನು ಅಲೆದಾಡಿಸಬಾರದು. ಚಿಂತಾಮಣಿ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಯಾವುದೇ ಕಾರಣಕ್ಕೂ ಅಮಾಯಕ ಜನರನ್ನು ಅಲೆದಾಡಿಸಬಾರದು ಎಂದು ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಉಮೇಶ್ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಲೋಕಾಯುಕ್ತರಿಂದ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಮತ್ತು ಅಹವಾಲು ಸ್ವೀಕಾರ ಸಭೆಯಲ್ಲಿ ಮಾತನಾಡಿದರು. ಲೋಕಾಯುಕ್ತರ ನಿರ್ದೇಶನದಂತೆ ಪ್ರತಿ ತಿಂಗಳು ಒಂದೊಂದು ತಾಲೂಕಿನಲ್ಲಿ ಸಾರ್ವಜನಿಕ ಕುಂದುಕೊರತೆಗಳು ಹಾಗೂ ಅಹವಾಲು ಸ್ವೀಕಾರ ಸಭೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇಂದಿನ ಸಭೆಗೆ ಇಪ್ಪತ್ತೈದು ದೂರುಗಳು ಬಂದಿವೆ. ಹದಿನೈದು ದಿನಗಳ ಒಳಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಕಾನೂನುಬದ್ಧವಾಗಿ ಬಗೆಹರಿಸಬೇಕು ಎಂದು ಸೂಚಿಸಲಾಗಿದೆ ಎಂದರು. ದೂರುಗಳಲ್ಲಿ ಶೇಕಡಾ ಐವತ್ತರಷ್ಟು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿವೆ, ಶೇಕಡಾ ನಲವತ್ತರಷ್ಟು ತಾಲೂಕು ಪಂಚಾಯಿತಿಗೆ ಸಂಬಂಧಿಸಿವೆ. ಮೀನುಗಾರಿಕೆ ಇಲಾಖೆ, ಕಾರ್ಮಿಕ ಇಲಾಖೆ ಹಾಗೂ ನಗರಸಭೆಗೆ ಸಂಬಂಧಪಟ್ಟ ಒಂದೆರಡು ದೂರುಗಳಿವೆ. ಬಹಳ ದಿನಗಳಿಂದ ಅನಾವಶ್ಯಕವಾಗಿ ತಡ ಮಾಡಿಕೊಂಡು ಬೇಜವಾಬ್ದಾರಿಯಿಂದ ಕೆಲಸ ಮಾಡದೆ ಸಾರ್ವಜನಿಕರಿಗೆ ತೊಂದರೆ ನೀಡಿರುವ ಎರಡು ಮೂರು ಪ್ರಕರಣಗಳಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದು. ಡಿವೈಎಸ್ಪಿ ವೀರೇಂದ್ರ ಮಾತನಾಡಿ, ನೊಂದವರ ಸಮಸ್ಯೆಗಳನ್ನು ಬಗೆಹರಿಸುವುದು, ಯಾರಾದರೂ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ತಡ ಮಾಡುತ್ತಿರುವುದು, ಇತರೆ ಯಾವುದೇ ಆಸೆ ಆಮಿಷಗಳನ್ನು ಒಡ್ಡುವಂತಹವರ ವಿರುದ್ಧ ಕ್ರಮ ಕೈಗೊಳ್ಳುವುದು ಲೋಕಾಯುಕ್ತರ ಸಭೆಗಳ ಉದ್ದೇಶವಾಗಿದೆ. ಆರ್ಥಿಕವಾಗಿ, ಸಾಮಾಜಿಕ, ಶೈಕ್ಷಣಿಕವಾಗಿ ಬಲಾಢ್ಯರಾದವರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾರೆ. ಸಮಸ್ಯೆ ತುಂಬಾ ಚಿಕ್ಕದಿದ್ದರೂ ಕೆಲವು ಅಧಿಕಾರಿಗಳು ಕುಂಟು ನೆಪಗಳಿಂದ ವಿಳಂಬ, ಅನಾವಶ್ಯಕವಾಗಿ ಕಾಲ ಕಳೆಯುವುದನ್ನು ತಪ್ಪಿಸುವುದು ಸಭೆಯ ಉದ್ದೇಶವಾಗಿದೆ ಎಂದರು. ನೇರವಾಗಿ, ನಿರ್ಭಯವಾಗಿ ಲೋಕಾಯುಕ್ತರನ್ನು ಸಂಪರ್ಕಿಸಬಹುದು. ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವುದು ಲೋಕಾಯುಕ್ತ ಗುರಿಯಾಗಿದೆ. ಭ್ರಷ್ಟಾಚಾರ ದೂರುಗಳ ಬಗ್ಗೆ ಕನಿಷ್ಠ ದಾಖಲೆಗಳು ಅಗತ್ಯ. ನೊಂದವರು ಲೋಕಾಯುಕ್ತ ಕಚೇರಿಯನ್ನು ಸಂಪರ್ಕಿಸಿದರೆ ದಾಖಲೆಗಳ ಸಂಗ್ರಹದ ಬಗ್ಗೆ ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದರು. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶಿವಪ್ರಸಾದ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಅಧಿಕಾರಿಗಳು, ಲೋಕಾಯುಕ್ತ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಇದಾವೆ ಸರ್ ನ್ಯಾಚುರಲ್ ಆಗಿ, ಬಟ್ ಜಾಸ್ತಿ ಇಲ್ಲ. ಬಟ್ ಅದು ಅವೇ ಸಂತತಿ ಆಗೋದ್ರಿಂದ ಅವು ಮತ್ತೆ ಸರ್ವೈವಲ್ ರೇಟ್ ಜಾಸ್ತಿ ಇದೆ ಸರ್. ನೀರಿಲ್ದೇನು ಸ್ವಲ್ಪ ಹಾರ್ಡ್ ಸ್ಪೀಶೀಸ್ ಸರ್ ಅದು. ಎರಾಟಿಕೇಟ್ ಮಾಡೋದು ಭಾಳ ಕಷ್ಟ ಇದೆ. ನಾವು ರೈತರಿಗೆ ಎಜುಕೇಟ್ ಮಾಡಿ ಅವ್ರ ಕಡೆಯಿಂದಲೇ ರಿಮೂವ್ ಮಾಡಿಸೋಕ್ಕೆ ನಾವು ಇದು ಮಾಡ್ತೀವಿ.
ಅದನ್ನು ಅದನ್ನು ಹೇಗೆ ಮಾಡ್ತೀರ ಈಗ? ಅದಕ್ಕೆ ಸಂಬಂಧಪಟ್ಟಾಗ ನಿಮ್ಗೆ ಏನಾದ್ರು ಕಂಡು ಬಂದರೆ ಕಂಡು ಬಂದರೆ ಅದನ್ನು ಎಲಿಮಿನೇಟ್ ಮಾಡಲಿಕ್ಕೆ ಏನು ಕ್ರಮ ಜರುಗಿದೆ ನಮ್ಮ ಇಲಾಖೆ?
ನಾವು ರೈತರಿಗೆ ಎಜುಕೇಟ್ ಮಾಡ್ತೀವಿ ಸರ್, ಅವರೇ ತೆಗಿಬೇಕು. ಅವರು ಬಲೆ ಬಿಡ್ತಾರಲ್ವ ಸರ್, ಈಗ ಅವ್ರು ಬಿಟ್ಟರು ಮೀನನ್ನ ಹಿಡ್ಕೊಳ್ಳೋಕೆ ಬಲೆ ಬಿಡ್ತಾರೆ.
ಈ ಒಂದು ವೇಳೆ ಕ್ಯಾಟ್ ಫಿಶ್ ಒಳಗೆ ಇತ್ತು ಅಂದರೆ ಅದು ಬೇರೆ ಎಲ್ಲ ಮೀನು ತಿನ್ಕೊಂಡು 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 ಪೂರ್ತಿ ಕೆರೆ ಕೆರೆ
ಅದು ಅವ್ರಿಗೂ ಲಾಸೇ ಸರ್. ಅದು ಸೈಂಟಿಫಿಕ್ ಆಗಿ ರಿಮೂವ್ ಮಾಡೋಕ್ಕಿಲ್ಲ ಸರ್. ಈಗ ಎಜುಕೇಟ್ ಮಾಡಿ ರೈತರ ಕಡೆಯಿಂದಲೇ ತೆಗ್ದಾಗ ಅದನ್ನು ತೆಗೆಸಿ ಅಲ್ಲೇ ಊತಾಕ್ತೀವಿ. ಅದು ಹಂಗೆ ಮಾಡೇ ನಾಶ ಮಾಡ್ಬೇಕು.
ನಾವು ಅರ್ಜಿನಲ್ಲಿ ಕೇಳಿದ್ದೀವಿ ಸರ್, ನೀವೇನಾದರೂ ತೆಗ್ಸಿದ್ರೆ ಸರ್ಕಾರದಲ್ಲಿ ಅನುದಾನ ಏನಾಗುತ್ತೆ, ನಮ್ಮ ಕೆರೆ ರಕ್ಷಣೆ ಮಾಡ್ಕೋಬೇಕಾಗಿ ನಿಮ್ಮ ಜವಾಬ್ದಾರಿ ನಮ್ಮದಿದೆ, ನಾವು ರಿಮೂವ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿ ಒಂದು ವರ್ಷ ಆಯಿತು.
ಅಲ್ಲ, ಮಾಡಿ ಅವಕಾಶ ಕೊಡ್ತೀವಿ, ಅವರೇ ಹೇಳ್ತಾ ಇದಾರಲ್ಲ ರೈತರಿಂದ ಮಾಡಿ.
ಕೇಳಿದ್ದೀವಿ ಅರ್ಜಿ, ಒಂದು ವರ್ಷ ಆಯ್ತು.
ಇಲ್ಲ, ನಾವು ಎಜುಕೇಟ್ ಮಾಡಿ ಮಾಡ್ತಿದ್ದೀವಿ ಸರ್. ತುಂಬ ಕಡೆ ಈಗ ಗೌರಿಬಿದನೂರು ಮತ್ತು ಈ ಕಡೆ ಎಲ್ಲ ನೋಡ್ತೀವಿ ನಾವು, ಸಿಕ್ಕಾಗ ಹೇಳ್ತಾರೆ, ಫೋಟೋಸು ಕಳಿಸ್ತಾರೆ. ನಾವು ಅಲ್ಲೇ ಹೊಂಡ ತೆಗೆಸಿ ಅಲ್ಲೇ ಅವ್ರ ಕೈಯಲ್ಲೇ ಚಿಕ್ಕದಾಗಿ ಈಗ ಒಬ್ಬ ಕೈಗೆ ಹಾಕಿ ಒಂದು ಹತ್ತು ಹದಿನೈದು ಕೆ ಜಿ ಸಿಗುತ್ತೆ. ಈಗ ಸಪೋಸ್ ಒಂದು ಇನ್ನೂರು ಮುನ್ನೂರು ಕೆ ಜಿ ಇದ್ದಾಗ ಒಂದು ಹತ್ತು ಹದಿನೈದು ಕೆ ಜಿ ಸಿಗುತ್ತೆ. ಅದನ್ನಲ್ಲೇ ಊದಿಸಿ ಮುಚ್ಚಾಕ್ತೀವಿ. ತೆಗಿಲೇಬೇಕು ಸರ್. ಅದು ಏರಿಯಾ ಜಾಸ್ತಿ ಇರೋದ್ರಿಂದ ಅವ್ರು ಎಲ್ಲೆಲ್ಲಿ ಬಲೆ ಬಿಟ್ಟಾಗ ಸಿಕ್ಕಲ್ಲೇ ತೆಗೆಸಿ ರಿಮೂವ್ ಮಾಡ್ತಾರೆ. ಬಟ್ ಅದು ನ್ಯಾಚುರಲ್ ಬ್ರೀಡ್ ಆಗ್ಬಿಡುತ್ತೆ ಸರ್. ನಮ್ಮ ಡಿಪಾರ್ಟ್ಮೆಂಟಲ್ಲಿರೋ ನ್ಯಾಚುರಲ್ ಬ್ರೀಡ್ ಆಗೋದಿಲ್ಲ. ಬಟ್ ಇದು ಎರಡೂವರೆ ಮೂರು ಕೆ ಜಿ ಸೈಜ್ ಹೋಗ್ಬಿಟ್ರೆ ಬ್ರೀಡ್ ಆಗಿಬಿಡುತ್ತೆ. ಬಟ್ ಸಾವಿರ ಮರಿ ಹಾಕಿದ್ರೆ ಸಾವಿರ ಮರಿನೂ ತಗೊಂಡು ಹೋಗ್ತಾರೆ ಸರ್. ನಮ್ಮ ಮೀನುಗಳು ಯಾವುದೇ ಕಾರಣಕ್ಕೂ ಬ್ರೀಡ್ ಆಗೋದಿಲ್ಲ.
ಒಂದು ಒಂದು ಕಪ್ಪೆ, ಒಂದು ಮೀನು, ಒಂದು ಏಡಿ, ಏನು ನೀರಲ್ಲಿ ಏನು ಬದುಕದೇ ಇದ್ರೆ ನಾವು ಬದುಕೋದಿಲ್ಲ ಸರ್ ನೀರು.
ಇಲ್ಲ, ಯಾವುದು
ಸರ್, ಟೆನ್ ಇಯರ್ಸ್ ಬ್ಯಾಕು ಎಲ್ಲ ಕೆರೆಗಳಲ್ಲೂ ಈ ಹುಣಸೆ ಮೀನು ಅದೆಲ್ಲ ಜಾಸ್ತಿ ಸಿಗ್ತಿತ್ತು. ಈಗ ಸಿಗಲ್ಲ. Just because of cat fish ಎಲ್ಲ ಕಡೆ ಇರೋದ್ರಿಂದ ಅವು ತಿಂದ್ಬಿಡ್ತವೆ ಸರ್.
ಬೇರೆ ಕಡೆ ಎಲ್ಲನೂ ರಕ್ಷಣೆ ಮಾಡ್ಕೊಳ್ತಾರೋ ಬಿಡ್ತಾರೋ, ನಮ್ಮ ಕೆರೆ ನಾವು ರಕ್ಷಣೆ ಮಾಡ್ಕೊಳ್ಳೋದು ಬಾಧ್ಯತೆ ಇಲ್ವಲ್ಲ.
ಅಲ್ಲ, ಅವ್ರು ಮಾಡ್ತಾರೆ, ಅವ್ರು ಹೇಳಿದ್ದಾರೆ ನೆಕ್ಸ್ಟ್ ವೀಕ್ ನೀವೇ ಬಂದು ನೋಡಿ ಅಂತ ಹೇಳಿದ್ದಾರೆ.
ನೀವು ಲೆಟರ್ ಹಾಕಿ, ನೀವು ಒಂದ್ಸರಿ ಹೋಗಿ ಯಾರು ಹಂಗೇನು
ಇಲ್ಲ, ಅದು
ಒಂದು ಸಾರಿ
ಹಿಡ್ಕೊಂಡು ಹೋಗಿದ್ರೆ ನಿಮ್ಗೇನು ಗುಪ್ತವಾಗಿ ಮಾಹಿತಿ ಸಿಕ್ಕಿದ್ರೆ ಅವರಿಲ್ಲ ಅಂದ್ರೆ ನೀವು ಪೊಲೀಸ್ಗಳು ಏನು ಸಿಗಲಿ ಅವರಾರ ಬಂದು ರೈಡ್ ಮಾಡ್ತಾರೆ, ಏನೋ ಒಂದು ಮಾರ್ಕ್ ಮಾಡಿ, ಏನೋ ಒಂದು ಮಾಡ್ಬೇಕಾಗತ್ತೆ.
ಇಲ್ಲ, ಪೊಲೀಸರೆಲ್ಲ ಮಾತಾಡಿದ್ದಾರೆ ಸಂಬಂಧಪಟ್ಟ
ಅದೇ ಓಪನ್ ಆಗಿ ಹೇಳಿದ್ರೆ ಯಾರು ಯಾರು ಹಿಡಿಯೋದ್ರೆ ನೀವು ಇಷ್ಟೆಲ್ಲ ಮಾಡ್ತೀರಿ, ನೀವು ಒಂದು ಸ್ವಲ್ಪ ಏನಾಗಬೇಕಾಯ್ತು, ಒಂದು ಸ್ವಲ್ಪ ಬೇರೆನೇ ಆ ಥರ ಗುಪ್ತವಾಗಿ ಮಾಹಿತಿ ಕೊಡಬೇಕಾಗತ್ತೆ.
ಎಲ್ಲ ಎವ್ರಿ ಒನ್ ಪೊಲೀಸ್ ಕಂಪ್ಲೇಂಟ್
ನೀವು ಓಪನ್ ಆಗಿ ಹೋದಾಗ ಯಾರು ಕಾಣ್ತಾ ಇಲ್ಲ. ಅಪ್ಪಿ ತಪ್ಪಿ ನಾವು ಕ್ರಮ ಜರುಗಿಸಿ ಯಾರೋ ನೀವು ಹೇಳ್ದಂಗೆ ಯಾರೋ ಮಾಡಿ ಅದನ್ನ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು ಕಂಡು ಬಂತು ಅಂದರೆ ಅಂತ ಟೈಮಲ್ಲಿ ಹಿಡಿಸ್ಕೊಡಿ,
ನೀವು ಸಾಕು ಸರ್, ನೀವು ಹೇಳಿದ್ರೆ ಸಾಕು. ನಾವೇನು ಯಾಕೆಂದರೆ ಇವರು ಸಿಕ್ಕಿದ್ರೆ ನಾವು
ಅಲ್ಲಿ ಹಿಡ್ಕೊಡಿ ಅಂತ ಹಿಡ್ಕೊಟ್ರೆ ಅವ್ರಿಗೆ ಕೇಸ್ ಮಾಡಬೇಕಾದ್ರೆ ಏನು ಅದಕ್ಕೆ ಪೊಲೀಸ್ ಕೇಸ್ ಮಾಡೋದು ಮಾಡ್ತಾರೆ.
ಹೋದ ವರ್ಷ ಇದೆ. ಇಲ್ಲ, ಹೋದ ವರ್ಷ ಇದೇ ಕೇಸು ಗಂಜಿಗುಂಟೆ
ಈ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಅಷ್ಟು ಗೊತ್ತಿಲ್ಲ, ಪೊಲೀಸರಿಗೆ
ಅದಕ್ಕೆ ಸರ್ ಪೊಲೀಸ್ ನಾವು
ಪೊಲೀಸ್ಗೆ ಕೊಡಿ.
ಲಾಸ್ಟ್ ಇಯರ್ ಗಂಜಿಗುಂಟೆಯಲ್ಲಿ ಇದೇ ಇದೇ ರೀತಿ ಕೇಸ್ ಪ್ರೂವ್ ಆಯಿತು ಸರ್.
ನಾವು
ಅದು ಅವರೇ ಮಾಡ್ತಿದ್ರು. ಎಫ್ ಐ ಆರ್ ಮಾಡಿಸಿ ಅದು ಕ್ಲೋಸ್ ಮಾಡಿದ್ರು. ಅವ್ರ ಮೇಲೆ ಈಗ ಕೇಸ್ ತಗೊಂಡಿದೆ.
ಇಲ್ಲೇ ಬರ್ದೀನಿ ಸೊ ಇದೆ ಅಂತ ನೀವು ಒಂದ್ಸಲ ಹೋಗಿ ಅವ್ರ ಜೊತೆ ಒಂದ್ಸಲ ಇನ್ನೊಂದ್ಸಲ ನೀವು ಚೆಕ್ ಮಾಡಿಸಿ.
ಇಲ್ಲ, ಅದೇ.
ಹಂಗೇನೋ ಬಂದರೆ ಕೇಸ್ ನೀವು ಕೇಸ್ ಮಾಡಿ ನಿಮ್ಮ ಗಮನಕ್ಕೆ ಬಂದರೆ ನೀವೇ ಮಾಡಿಬಿಟ್ರೆ ಅವ್ರ ಮೇಲೆ ನಿಮಗೆ ಮೇಲೆ ನಂಬಿಕೆ ಬರ್ತದೆ. ನೀವು ಮಾಡಲಿಲ್ಲ ಅಂದರೆ ಅವರೇ ಮಾಡ್ತಾರೆ.
ಇಲ್ಲ ಸರ್, ನಾವು ಅದು
ನೀವು ಮಾಡ್ತಾ ಇದ್ರೆ ಅವಾಗ ಏನಾಗುತ್ತೆ?
ನಾವು ಈ ದಿನ ಕರ್ನಾಟಕ ಲೋಕಾಯುಕ್ತ ಇಲಾಖೆಯಿಂದ ಸಾರ್ವಜನಿಕ ಕುಂದುಕೊರತೆ ಮತ್ತು ಅಹವಾಲು ಸ್ವೀಕಾರ ಸಭೆ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರ ನಿರ್ದೇಶನದಂತೆ ಜಿಲ್ಲೆಯ ಪ್ರತಿ ತಾಲೂಕುಗಳಿಗೆ ಹೋಗ್ಬಿಟ್ಟು ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರನ್ನು ಅವ್ರಿಗೆ ಬರಮಾಡಿಕೊಂಡು ಸಾರ್ವಜನಿಕರು ಯಾರಿಗೆ ಸಮಸ್ಯೆ ಇದೆ, ಯಾರು ನೊಂದವರಿದ್ದಾರೆ, ಯಾರಿಗೆ ಕಾನೂನಾತ್ಮಕವಾಗಿ ಕೆಲಸ ಕಾರ್ಯಗಳು ಆಗಬೇಕು, ನಿಯಮಬದ್ಧವಾಗಿ ಆಗಬೇಕು, ಆ ಕೆಲಸಗಳನ್ನು ಮಾಡಿಕೊಡ್ಲಿಕ್ಕೆ ಯಾರಾದರೂ ಅಧಿಕಾರಿ ವರ್ಗದವರು ಉದ್ದೇಶಪೂರ್ವಕವಾಗಿ ತಡೆಯೊಡ್ತಾ ಇದ್ದಾರೆ, ನಿಧಾನಗತಿ ಮಾಡ್ತಾ ಇದ್ದಾರೆ, ಅಥವಾ ಅದಕ್ಕೋಸ್ಕರ ಬೇರೆ ಯಾವುದಾದ್ರೂ ಅಭಿಲಾಷೆಗಳಿಂದ, ಆಸೆಗಳಿಂದ, ಆಮಿಷಗಳಿಂದ ಮಾಡದೆ ಹೋದಾಗ ಆ ಕುರಿತು ಒಂದು ಇಂಟ್ರಾಕ್ಷನ್ ನಡೆಸಿ ಜನರಿಗೆ ಲೋಕಾಯುಕ್ತದಿಂದ ಆಗ್ತಕ್ಕ ಅನುಕೂಲಗಳೇನು, ನಮ್ಮ ಕೆಲಸಗಳೇನು, ಜವಾಬ್ದಾರಿಗಳೇನು ಅದನ್ನ ಅರಿವು ಮೂಡಿಸಬೇಕು. ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ರೆ ಸಾರ್ವಜನಿಕರು ಅಲ್ಲೇ ಬಗೆಹರಿಸಬೇಕು. ಏನು ಅಧಿಕಾರಿ ವರ್ಗದವರು ಇದ್ದಾರೆ ಇಲ್ಲಿ, ಅಲ್ಲಿಯೇ ಬಗೆಹರಿಸಬೇಕು ಎಂಬ ಉದ್ದೇಶದಿಂದ ಈ ಸಭೆಯನ್ನು ನಾವು ಇಟ್ಕೊಳ್ತೀವಿ. ಕಾನೂನಿನ ಜ್ಞಾನ ಇದ್ದವರು, ಅರಿವಿದ್ದವರು, ಬೌದ್ಧಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲಾಢ್ಯರು ಈಗಿನ ಸರ್ಕಾರದ ಪಾರದರ್ಶಕ ಆಡಳಿತದಲ್ಲಿ ಮನೆಯಲ್ಲಿ ಕೂತ್ಕೊಂಡು ಅವ್ರ ಕೆಲಸವನ್ನು ತಗೊಳ್ತಾರೆ. ಆದರೆ ಯಾರು ಇವುಗಳಿಂದ ವಂಚಿತರಾದರು ಅವರಿಗೆ ತಹಸೀಲ್ದಾರ್ ಭೇಟಿ ಆಗಬೇಕು ಅಂತ ಬರ್ತಾರೆ, ಇ ಒ ಸಾಹೇಬ್ ಭೇಟಿ ಆಗಬೇಕು ಅಂತ ಬರ್ತಾರೆ, ಆಯುಕ್ತರನ್ನು ಭೇಟಿ ಆಗಬೇಕು ಅಂತ ಬರ್ತಾರೆ. ಭೇಟಿ ಮಾಡಲಿಕ್ಕೆ ಮಧ್ಯವರ್ತಿಗಳಿರ್ಬೋದು ಅಥವಾ ಕೆಲವು ಅಧಿಕಾರಿ ವರ್ಗದವರು ಇರ್ಬೋದು, ಅವ್ರಿಗೆ ಅವಕಾಶ ಇರಲ್ಲ. ಸಮಸ್ಯೆ ತುಂಬ ಚಿಕ್ಕದಿರುತ್ತೆ, ಏನೋ ಒಂದು ಈ ಖಾತೆ ಆಗಬೇಕಾಗಿರುತ್ತೆ ಕಾನೂನುಬದ್ಧವಾಗಿ, ಒಂದು ಕಾನೂನುಬದ್ಧವಾಗಿ ಅವರಿಗೆ ಒಂದು ಲೈಸೆನ್ಸ್ ರಿನ್ಯೂವಲ್ ಆಗಬೇಕಾಗುತ್ತೆ ಆರ್ ಟಿ ಒ ಹತ್ರ, ಯಾವುದೋ ಲೋನ್ ಹಾಕೊಂಡಿರ್ತಾರೆ, ಅವ್ರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರು ಪ್ಲೆಡ್ಜ್ ಮಾಡಲಿಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗಿರ್ಬೇಕಾಗುತ್ತೆ. ಆಗ ಅವ್ರು ಮೀಡಿಯೇಟರ್ನ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಆವಾಗ ಅವ್ರದ್ದು ಅವ್ರ ಕೆಲಸನೂ ವಿಳಂಬ ಆಗುತ್ತೆ, ಅನವಶ್ಯಕವಾಗಿ ಕಾಲಹರಣ ಆಗುತ್ತೆ, ಅದ್ರ ಮೂಲಕ ಆರ್ಥಿಕವಾಗಿಯೂ ಸಹ ನಷ್ಟಕ್ಕೆ ಒಳಗಾಗ್ತಾರೆ. ಆ ನಿಟ್ಟಿನಲ್ಲಿ ಅಂತ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ನಾವು ಇಂಟ್ರಾಕ್ಷನ್ ಮೂಲಕ, ಪರಸ್ಪರ ಸಂವಹನದ ಮೂಲಕ ಇಲ್ಲೇ ಬಗೆಹರಿಸಿಕೊಡ್ಬೇಕು ಎಂಬ ಉದ್ದೇಶದಿಂದ ನಾವು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ.
ಈ ಲೋಕಾಯುಕ್ತ ಸಂಸ್ಥೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಕಚೇರಿ ಇದೆ. ಪ್ರತಿಯೊಂದು ಜಿಲ್ಲೆಗೂ ಒಬ್ಬರು ಎಸ್ ಪಿ ಸಾಹೇಬರು ಇರ್ತಾರೆ. ಸೊ ನಮ್ಮ ಇತರ ಅಧಿಕಾರಿಗಳು ಇರ್ತಾರೆ. ಸೊ ನೀವು ನೇರವಾಗಿ ನಿರ್ಭಯವಾಗಿ ನೀವು ಅಲ್ಲಿ ಸಂಪರ್ಕ ಮಾಡ್ಬೋದು. ನೀವು ಯಾವ ಸಮಯದಲ್ಲಿ ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತಕ್ಕಂಥದ್ದು. ಎರಡು ಆ್ಯಕ್ಟಲ್ಲಿ ನಾವು ವಿಚಾರಣೆ ನಡೆಸ್ತೇವೆ. ಒಂದು ಲೋಕಾಯುಕ್ತ ಆ್ಯಕ್ಟ್, ಮತ್ತೊಂದು ಪ್ರಾಹಿಬಿಷನ್ ಕರಪ್ಷನ್ ಆ್ಯಕ್ಟ್, ಅಂದರೆ ಭ್ರಷ್ಟಾಚಾರ ನಿರ್ಮೂಲನಾ ಕಾಯ್ದೆ. ಈ ಲೋಕಾಯುಕ್ತ ಆ್ಯಕ್ಟಲ್ಲಿ ಒಬ್ಬ ಅಧಿಕಾರಿ ಏನು ಮಾಡಬೇಕಾಗಿತ್ತು, ಪ್ರೊಸೀಜರ್ ಪಾಲನೆ ಮಾಡಬೇಕಾಗಿತ್ತು, ನಿಯಮಗಳನ್ನು ಪಾಲನೆ ಮಾಡಬೇಕಾಗಿತ್ತು, ಸರ್ಕ್ಯುಲರ್ಗಳನ್ನ ಪಾಲನೆ ಮಾಡಬೇಕಾಗಿತ್ತು, ಪಾಲನೆ ಮಾಡ್ತಾ ಇಲ್ಲ ಅಂದಾಗ ಅದು ನಮ್ಮ ಲೋಕಾಯುಕ್ತ ಆ್ಯಕ್ಟಲ್ಲಿ ಬರುತ್ತೆ. ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರು, ಉಪಲೋಕಾಯುಕ್ತ ಸಾಹೇಬರು ಅರ್ಜಿಯನ್ನು ತಗೊಂಡ್ಬಿಟ್ಟು ಅದನ್ನ ಎನ್ಕ್ವೈರಿಗೆ ನಮಗೆ ಕಳಿಸ್ಬೋದು, ಅಥವಾ ಅವರು ಟ್ರಯಲ್ ನಡೆಸ್ಬಿಟ್ಟು ಅದು ಪರಿಹಾರವನ್ನು ಮಾಡ್ಬೋದು. ಒಂದು ವಿಭಾಗ. ಮತ್ತು ಭ್ರಷ್ಟಾಚಾರದ ಕುರಿತಂತೆ ನಾವು ನೇರವಾಗಿ ನಾವು ಕೇಸನ್ನು ತಗೊಳ್ತೇವೆ. ಆದರೆ ಅದಕ್ಕೆ ನಮಗೆ ಕನಿಷ್ಠವಾದಂಥ ದಾಖಲಾತಿಗಳ ಅವಶ್ಯಕತೆ ಇರುತ್ತೆ. ಕೇವಲ ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಅದು ಕೇಳ್ತಾ ಇದೆ, ಇದು ಕೇಳ್ತಾ ಇದ್ರೆ ನಮಗೆ ಆಗಲ್ಲ. ಆ ಕಾಯ್ದೆಯಲ್ಲಿ ಕೆಲವೊಂದು ಅಂಶಗಳನ್ನು ನೀವು ಪೂರೈಸಬೇಕಾಗುತ್ತೆ. ಭ್ರಷ್ಟಾಚಾರ, ಒಬ್ಬ ಅಧಿಕಾರಿ ಹಣ ಕೇಳ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಈ ಥರ ಆಮಿಷಗಳನ್ನು ಒಡ್ತಾ ಇದ್ದಾರೆ ಅನ್ಬೇಕಾದ್ರೆ ಕನಿಷ್ಠ ಆಧಾರಗಳು, ದಾಖಲಾತಿಗಳು ನಮ್ಮ ಅವಶ್ಯಕತೆ ಇರುತ್ತೆ. ನಿಮ್ಗೆ ಆ ರೀತಿ ತೊಂದರೆ ಆದರೆ ನಮ್ಮ ಹತ್ರ ನೀವು ಬಂದರೆ, ನಮ್ಮ ಕಚೇರಿಗೆ ಬಂದರೆ ಹೇಗೆ ನೀವು ದಾಖಲಾತಿಗಳನ್ನು ಸಂಗ್ರಹ ಮಾಡಬೇಕು, ಯಾವ ರೀತಿ ನೀವು ಅಪ್ರೋಚ್ ಮಾಡಬೇಕು ಅಂತ ನಾವು ಹೇಳ್ತೇವೆ.
ಮಾನ್ಯ ಲೋಕಾಯುಕ್ತರ ಒಂದು ನಿರ್ದೇಶನದಂತೆ ಪ್ರತಿ ತಿಂಗಳು ಒಂದು ತಾಲೂಕಿನಲ್ಲಿ ಸಾರ್ವಜನಿಕ ಅಹವಾಲು ಸಭೆಯನ್ನು ನಾವು ಹಮ್ಮಿಕೊಳ್ತಾ ಇದ್ವಿ. ಅದರಂತೆ ಕಳೆದ ಬುಧವಾರನ ಇಲ್ಲಿ ಒಂದು ಸಭೆ ಮಾಡಬೇಕಾಗಿತ್ತು. ಬುಧವಾರ ಲಾಸ್ಟ್ ಬುಧವಾರ, ಪ್ರತಿ ಬುಧವಾರ ಮಾಡಬೇಕು ಅಂತ ಇದೆ. ಪ್ರತಿ ಬುಧವಾರ ಅಲ್ಲ, ಕಳೆದ ಬುಧವಾರ ಮಾಡಲಿಕ್ಕೆ ನನಗೆ ಚಾರ್ಜಲ್ಲಿದ್ದು, ನಾನು ಕೋಲಾರ ಲೋಕಾಯುಕ್ತ ಎಸ್ ಪಿ ಆಗಿ ಚಾರ್ಜಲ್ಲಿದ್ದು, ಅಲ್ಲಿ ಕೋಲಾರ ಮುಳಬಾಗಿಲು ಪಟ್ಟಣದ ಒಂದು ಮುಳಬಾಗಿಲು ತಾಲೂಕಿನ ಒಂದು ಸಭೆ ಇಟ್ಕೊಂಡಿದ್ದು. ಆ ಕಾರಣದಿಂದ ಈ ಈ ಒಂದು ಚಿಂತಾಮಣಿ ಸಭೆಯನ್ನು ಈ ದಿವಸ ಇಟ್ಕೊಂಡಿದ್ದೀವಿ. ಈ ದಿವಸ ನಮಗೆ ಒಟ್ಟು ಎಪ್ಪತ್ತೈದು ದೂರುಗಳು ಸಲ್ಲಿಕೆಯಾಗಿದೆ. ಎಪ್ಪತ್ತೈದು ದೂರುಗಳಲ್ಲಿ ಬಹುತೇಕ ಐವತ್ತು ಭಾಗ ತಹಶೀಲ್ದಾರ್ ರೆವಿನ್ಯೂ ಇಲಾಖೆ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ದೂರುಗಳಾಗಿದೆ. ಮತ್ತು ಅದು ಬಿಟ್ಟರೆ ಒಂದು ನಲ್ವತ್ತು ಪರ್ಸೆಂಟ್ ದೂರುಗಳು ಇ ಒ ಅಂದರೆ ತಾಲೂಕು ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್, ತಾಲೂಕು ಪಂಚಾಯಿತಿ ವಿಭಾಗಕ್ಕೆ ಸೇರಿದ ಒಂದು ದೂರುಗಳಾಗಿದೆ. ಅದೇ ರೀತಿ ಒಂದು ಫಿಶರಿ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಹಾಗೂ ನಗರಸಭೆ ಇಲಾಖೆಗೂ ಸೇರಿದಂಗೆ ಒಂದು ಎರಡು ಮೂರು ದೂರುಗಳು ಸಹಿತ ಇಲ್ಲಿ ದಾಖಲಾಗಿದೆ. ಇಲ್ಲಿದ್ದ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಏನು ಸಾರ್ವಜನಿಕ ಸಮಸ್ಯೆಗಳು ಏನು ನಮ್ಮನ್ನು ತಿಳಿಸ್ಕೊಂಡಿದ್ದಾರೆ, ಅವುಗಳ ಬಗ್ಗೆ ಸೂಕ್ತವಾದ ಒಂದು ಕಾನೂನು ರೀತಿಯಾಗಿ ಏನು ಕ್ರಮ ಜರುಗಿಸಬೇಕು ಅದನ್ನು ಹದಿನೈದು ದಿವಸದೊಳಗೆ ಕ್ರಮ ಜರುಗಿಸಿ ನಮಗೆ ಮಾಹಿತಿ ಕೊಡಲು ಕೋರ್ಕೊಂಡಿದ್ದೇವೆ. ಅದೇ ರೀತಿ ಯಾವುದೋ ಒಂದು ತುಂಬ ಬಹಳ ದಿನಗಳಿಂದ ಬೇಜವಾಬ್ದಾರಿಯಿಂದ ಕಾರ್ಯ ಮಾಡದಲೇ ಅನಾವಶ್ಯಕವಾಗಿ ಡಿಲೇ ಮಾಡಿಕೊಂಡು ಸಾರ್ವಜನಿಕ ತೊಂದರೆ ಆಗಿರುವಂಥ ಪ್ರಕರಣಗಳಲ್ಲಿ ಒಂದು ಎರಡು ಮೂರು ಪ್ರಕರಣಗಳಲ್ಲಿ ನಾವು form number one and two ಏನು ಲೋಕಾಯುಕ್ತ ಕಾಯ್ದೆ ಏನು ಹೇಳ್ತದೆ ಆ ಕಾಯ್ದೆಯ ಪ್ರಕಾರ ಒಂದು ಮಾನ್ಯ ಲೋಕಾಯುಕ್ತರಲ್ಲಿಗೆ ಕಳಿಸಿ ದೂರನ್ನು ದಾಖಲಿಸಿ ಅದನ್ನು ವಿಚಾರಣೆ ಕೈಗೊಂಡು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಏನು ಕಾನೂನುಬದ್ಧವಾಗಿ ಏನು ಇಲಾಖೆ ಕ್ರಮ ಜರುಗಿಸಬೇಕಾಗುತ್ತೆ ಅದನ್ನು ಜರುಗಿಸಲಿಕ್ಕೆ ಸಾಧ್ಯವಾಗುವಂತೆ ಒಂದು ಮೂರು ಪ್ರಕರಣಗಳನ್ನು ಸಹಿತ ಅದನ್ನು ಸಹಿತ ನಾವು ನೋಂದಣಿ ಮಾಡ್ಕೊಳ್ತೀವಿ. ಈ ಸಮಯದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ನಮ್ಮಲ್ಲಿ ಬಂದು ತಿಳಿಸಿದ್ದಾರೆ. ಆ ಸಮಸ್ಯೆಗಳನ್ನ ಇಲ್ಲಿರೋ ನೆರವು ಇಲ್ಲಿ ಸೇರಿಕೊಂಡಿರೋ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಇವರ ಸಮಸ್ಯೆಗಳನ್ನ ಬಗೆಹರಿಸಿ ನಮಗೆ ಮಾಹಿತಿಯನ್ನು ನೀಡಬೇಕು. ಅದು ಅವರ ಆದ್ಯ ಕರ್ತವ್ಯವಾಗಿರುತ್ತದೆ. ಮತ್ತು ಸರ್ಕಾರಿ ಸೇವೆಯಲ್ಲಿರುವಂಥ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಸೇವೆಯನ್ನು ಉತ್ತಮವಾಗಿ ಮಾಡಬೇಕು ಅಂತ ಈ ಸಮಯದಲ್ಲಿ ನಾನು ಕೋರ್ಕೊಳ್ತಾ ಇದ್ದೀನಿ.